ನಾವು ಒಂದು ಸಣ್ಣ ಹಳ್ಳಿಯಲ್ಲಿರ್ತೀವಿ. ಆದರೆ ಇದ್ದಂಥ ಜನರಿಗೆ ಕಾಯಕನ ಬಹಳ ಕಡಿಮೆ ಅದ ನಮ್ಮಲ್ಲಿ. 12ನೇ ಶತಮಾನದಲ್ಲೇ ಜಗತ್ತೇ ಬೆಕ್ಕಸ ಬೆರಗಾಗಿ ನೋಡುವಂತ ಸಾಧನೆ ಕಲ್ಯಾಣದಲ್ಲಿತ್ತು. ದೇಶದ ಎಷ್ಟು ರಸ್ತೆಗಳು ಇದ್ದು ಅಂದ್ರ ಲಕ್ಷಾಂತರ ರಸ್ತೆಗಳು ಯಾವ ಕಡೆ ಮುಖ ಮಾಡಿದ್ದು ಅಂದ್ರ ಕಲ್ಯಾಣದ ಕಡೆ ಮುಖ ಮಾಡಿದ್ದು. ಹಂಗ ಕಲ್ಯಾಣವನ್ನ ರಚನೆ ಮಾಡಿದ್ದ ಬಸವಣ್ಣ. ಯಾಕ ಹಂಗ ರಚನೆ ಮಾಡಿದ್ದಂದ್ರ ಎಲ್ಲರನ್ನು ಒಂದುಗೂಡಿಸೋಣ ಅಂತ. ಆಗಿನ ಕಾಲದಲ್ಲಿ ಜಾತಿಯ ಪದ್ಧತಿ ಬಹಳ ಕೆಟ್ಟಿತ್ತು. ಇಷ್ಟು ಅನಿಷ್ಟ ಪದ್ಧತಿಗಳಿದ್ದು. ಅವರು ಆ ಜಾತಿ, ಇವರು ಈ ಜಾತಿ, ಇವರು ಮೇಲೆ, ಇವರು ಕೀಳು, ಇವರು ಶ್ರೇಷ್ಠ, ಇವರು ಕನಿಷ್ಠ, ಈ ರೀತಿ ಪದ್ಧತಿಯಲ್ಲಿತ್ತು. ಇವುಗಳನ್ನ ಎಲ್ಲ ಹೊಡೆದು ಓಡಿಸ್ಬೇಕಂತ ತಿಳ್ಕೊಂಡ ಬಸವಣ್ಣನ ಸಂಕಲ್ಪ ಇತ್ತು. ಇಂಥ ಸಂಕಲ್ಪವನ್ನ ಈಡೇರಿಸೋಣ ತಿಳ್ಕೊಂಡು ಎಲ್ಲ ಶರಣರನ್ನು ಕೂಡಿಸಿದ್ದ. ಹಿಂಗ ಎಲ್ಲರನ್ನು ಕೂಡಿಸಿ ಒಂದು ಮಾಡಿ ಕಲ್ಯಾಣದಲ್ಲಿದ್ದ. ಎಲ್ಲರೂ ಅಲ್ಲೇ ಬರ್ತಿದ್ರು. ಬೇರೆ ದಾರಿ ಯಾರಿಗೂ ಇದ್ದಿದ್ದಿಲ್ಲ. ಒಂದೇ ಮುಖ, ಒಂದೇ ಮಾರ್ಗ, ಯಾವುದು? ಕಲ್ಯಾಣ. ಅಲ್ಲೇ ಯಾರೂ ಶ್ರೇಷ್ಠರಿಲ್ಲ, ಯಾರೂ ಕನಿಷ್ಠರಿಲ್ಲ, ಎಲ್ಲರೂ ಒಂದೇ. ಸಾಮೂಹಿಕವಾದಂತ ಜೀವನದ ಪದ್ಧತಿ. ಅಷ್ಟೇ ಸಣ್ಣ ಪ್ರದೇಶದಲ್ಲೇ ಲಕ್ಷಾಂತರ ಜನರೆಲ್ಲ ಕಾಯಕ ಮಾಡ್ತಿದ್ರು.
ಒಂದೊಂದು ನಮ್ಮೂರಾಗ ಅಷ್ಟು ಜನ ಕಾಯಕ ಮಾಡೋರು ಯಾರಿಲ್ಲ ಅಂದ್ರೆ ನಿಮ್ಮೂರಲ್ಲಿ ಪ್ರತಿಯೊಂದು ವಸ್ತುವನ್ನು ತಯಾರು ಮಾಡುವಂತ ಫ್ಯಾಕ್ಟರಿ ಅವರಿದ್ದಾಗ ಮಾಡಿದ್ರು. ಅಟ್ ಅದ್ಭುತವಾದಂತ ಫ್ಯಾಕ್ಟರಿ ಮಾಡಿದ್ರು ಅವರೆಲ್ಲ. ಕೆಲವು ಜನ ರೈತರಿಕೆ ಮಾಡ್ತಿದ್ರ, ಕೆಲವು ಜನ ದೋಣಿ ನಡೆಸುವವರಿದ್ರ, ಕೆಲವರು ಬಟ್ಟೆ ತೊಳೆಯೋರಿದ್ರ, ಕೆಲವೊಬ್ರು ಹಗ್ಗ ಮಾಡೋರಿದ್ರ, ಕೆಲವೊಬ್ರು ಬುಟ್ಟಿ ಮಾಡೋರಿದ್ರ, ಕೆಲವೊಬ್ರು ಹೂ ಮಾರೋರಿದ್ರ, ಒಬ್ಬಲ್ಲ ಇಬ್ರಲ್ಲ ಬಹಳ ಜನ ಎಲ್ಲ ಕಾಯಕ. ಕೆಲವೊಬ್ರು ಆಕಳುಗಳನ್ನ ಕಾಯ್ತಿದ್ರು, ಗೋಶಾಲೆಗಳನ್ನು ಇದ್ದು. ತುರುಗಾಯಿ ರಾಮಣ್ಣ ಅಂತ ಆಗಿದಾನ, ಅವನು ಗೋಶಾಲೆಯನ್ನು ಮಾಡ್ತಿದ್ದ, ಆಕಳುಗಳನ್ನ ಕಾಯ್ತಿದ್ದ. ಇಂಥವ್ರು ನೋಡ್ರಿ ಎಷ್ಟು ಅವ್ರ ಸಾಧನೆ. ಎಷ್ಟು ಜನ ಶರಣರು ನೋಡಿದ್ರೆ ಯಾರು ಶ್ರೀಮಂತರಿಲ್ಲ, ಎಲ್ಲಾ ಬಡವರೇ ಇದಾರ ಅವ್ರು. ಮೈ ಮೇಲೊಂದು ಬಟ್ಟೆ, ತೊಳ್ಯಾಕೊಂದು ಬಟ್ಟೆ. ಕಲ್ಯಾಣದ ನಿಯಮ ಏನು ನಿಯಮ? ಅನ್ನದಾಗೊಂದಗಳ ಸೀರೆಯೊಳಗೊಂದೆಳೆ, ಇಂದಿಂಗೆ ನಾಳಿಂಗೆ ಎಂದರೆ ನಿಮ್ಮ ಆಣೆ ನಿಮ್ಮ ಪ್ರಮತರಾಣೆ. ಆಣಿ ಮಾಡಿದ ಬಸವಣ್ಣ. ಅನ್ನದಾಗೊಂದಗಳು ಜರ್ ಅವನ ಮನೆಯಾಗ ಹುಡುಕ್ಯಾರ ಒಂದು ಅಕ್ಕಿ ಕಾಳ ಸಿಗ್ತಿದ್ದಿಲ್ಲ. ಬಸವಣ್ಣನ ಮನೆಗೆ ಬಾಗಲನ ಇದ್ದಿದ್ದಿಲ್ಲ. ಒಂದ್ ದಿವಸ ತೆರೆದ ಮಕ್ಕಳಿಗೆ ಗೊತ್ತಾಕತಿ. ಗಾಳಿ ಕರೀದ್ ಬೇಡ, ಗಾಳಿ ಬರ್ಲತ್ತ ಎಷ್ಟು ಕಠಿಣದ. ನಾವೆಲ್ಲ CC camera ಅಳವಡಿಸಿದವ್ರ, ಕಂಪ್ಯೂಟರ್ ಯುಗದವ್ರ, ಇಂಥ ಅದ್ರಾಗ ಬಾಗಲ ತೆಗಿಯಾಕ ಅನ್ಸ್ತಿರ್ತೀವಿ. ಎಷ್ಟು ನಮ್ಮಲ್ಲಿ ಇದು ನೋಡ ಸಾಹಸ. ನೀವೊಂದು ಇದನ್ನ ಶಬ್ದ ಕೇಳಿರ್ಬೋದು, ಬಹಳ ಹಳೇದೊಂದ್ ಸ್ವಲ್ಪ ಸುಮ್ಮನೆ ನೆನಪಿಸ್ತೀನಿ ನೋಡಿ. ಆ ಬಾಗಿಲ ಮೇಲೆ ಬರಿತಿದ್ರ ಏನೋ ಒಂದ್ ಶಬ್ದ, ಏನಂತ ಬರಿತಿದ್ರಿ? ಹಾ, ಮರ್ತೀರಿ ಈಗ? ಹಾ, ಅಲ್ಲಿ ಹೇಳ್ತಾರೆ. ಎಲ್ಲಿ ಇನ್ನೊಂದ್ ಜೋರ ಹೇಳಿ. ಏಯ್ ಕೊಡ ಏನ್ರಿ? ಹಾ, ಇಂದು ಬೇಡ. ಏನದು?
ಹೆಂಗದ ನೋಡಿ, ಅವ್ರು ಹೇಳೋದಲ್ಲ, ಪ್ರತಿಯೊಂದು ಮನೆ ಮ್ಯಾಲ ಬರೀತಿದ್ರ, ಇಂದು ಬೇಡ ನಾಳೆ ಬಾ. ಅದೇನೋ ಬಂದಿತ್ತ ವರ್ಕೌ. ಹೆಂಗದ ಆಧುನಿಕ ಯುಗದಲ್ಲೇ ಕಲಿತವರು ಬುದ್ಧಿವಂತರು ಈಗ ಇಂದು ಬೇಡ ನಾಳೆ ಬಾ ಅಂತ ಬರೆಯವ್ರದೀವಿ. ಬಸವಣ್ಣನ ಮನೆಗೆ ಬಾಗಲನ ಇದ್ದಿದ್ದಿಲ್ಲ. ತೆರೆದಿದೆ ಮನೆಯೋ ಬಾ ಅತಿಥಿ. ಏನು ಸುಂದರ ಬದುಕು. ಶರಣರಿಗೆ ಹಿಂಗ ಕಲಿಸಿದ್ದಂದ್ರ, ಅನ್ನದಾಗ ಒಂದಗಳ ಸೀರೆಯೊಳಗೊಂದೆಳೆ, ಇಂದಿಂಗೆ ನಾಳಿಂಗೆ ಎಂದರೆ ನಿಮ್ಮಾಣೆ ನಿಮ್ಮ ಪ್ರಮತ ರಾಣಿ ಅಣಿ ಮಾಡಿ ಕಲಿಸ್ಬಿಟ್ಟ. ಏನೇನು ಇರಬಾರ್ದು. ಸಂಪತ್ತು ಏನ್ ಮಾಡೈತಂದ್ರ ಎಲ್ಲಾರನು ಜಗಳ ಹಚ್ಚದ. ಗಳಸಾಕ್ ಬೇಡ ಅನ್ನಂಗಿಲ್ಲ, ಗಳಿಸಿದಟ್ಟ ಬಳಸ್ರಿ. ನಾವ್ ಏನ್ ಮಾಡಿದ್ವಿ, ಬರೇ ಗಳಿಸ್ತಿರ್ತೀವಿ. ನೀವು ಬೇಕಾರ ನೋಡಿ, ತಾವೆಲ್ಲ ಇಲಿ ನೋಡಿದರಿ. ತಿನ್ನೋದು ಒಂದು 10%, ಚೀಲನ ಹರಿದ 90%. ಹೌದಿಲ್ಲ? ಪರ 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 ಹರಿತೈತಿ ಒಟ್ಟು. ಮನುಷ್ಯನ ಹಂಗ ಗಳಿಸ್ರಿ, ಬ್ಯಾಡ ಅಂತಲ್ಲ. ನೀವು ಒಂದ್ಸಲ ಹೋದ್ರಿ, ಒಂದು ವಾರದ ಹಿಂದೆ ಪೇಪರ್ದಾಗ ಭಿಕ್ಷೆ ಬಿಡುವಂತ ಭಿಕ್ಷುಕ ಕೊನೆಯವರೆಗೂ ಭಿಕ್ಷೆಯನ್ನ ಬೇಡಿದತ್ತ, ಒಂದ್ ದಿವ್ಸ ಹಾಟಾಗಿ ಸತ್ತತ್ತ. ಹಾಟಾಗಿ ಭಿಕ್ಷುಕ ಸತ್ತಾಗ ಎಲ್ಲಾರು ಏನ್ ಮಾಡಿದ್ರು, ಅದನ್ನ ಮಣ್ಣು ಕೊಡೋಣ ತಿಳ್ಕೊಂಡು ಎಲ್ಲ ಸ್ನಾನಾದಿಗಳನ್ನು ಮಾಡಿಸ್ರು. ಆ ಚೀಲ ಇತ್ತದ್ರಲ್ಲಿ ಯಾವತ್ತು ಏನ ಹೆಗಲಿಗೊಂದು ಚೀಲನ ಇರ್ತಿತ್ತ. ಭಿಕ್ಷುಕತ್ ನಾವು ಎಲ್ಲ ತಿಳಿದಿದ್ವಿ. ಹಿಂದಾಗಡೆ ಸ್ನಾನ ಮಾಡಿ ಆ ಚೀಲದಾಗ ಏನಾಗ್ತೈತ್ ನೋಡ್ತಾರೋ, 1 ಕೋಟಿ ರೂಪಾಯಿ. ನಾ ಹೇಳುದ ಜೋಕ್ಸ್ ಅಲ್ರಿ, ರಿಯಲ್ ಹೇಳಕತ್ತೀನಿ. ಎಟ್ಟಿತ್ರಿ ನಿಮ್ಮ ಎಟ್ಟದ ಮನ್ಯಾಗ? ಜೀವನ ಹೆಂಗದ? ಅದೇ ಭಿಕ್ಷುಕ ಒಂದು ಚಲೋ ಮನಿ ಕಟ್ಕೊಂಡು ಚಲೋ ಕಾರ್ ಗಾಡಿ ತಗೊಂಡ ಜೀವನ ನಡ್ಸಕ್ ಆಗಲಿಲ್ಲ. ಬಗುಲಿ ಹಚ್ಕೊಂಡ ತಿರುಗಾಡ್ತು. ಒಂದು ದಿವಸ ತಿನ್ಲಿಲ್ಲ, ಒಂದು ದಿವಸ ಉಣ್ಲಿಲ್ಲ.
ಈಗ ನಮಗೂ ಅನಸಾಕೈತು, ನಮ್ಮ ಮನೆಗೊಂದು ಬಾಜುನ ಸಾಯಬಾರದನ್, ಚೀಲ ಎತ್ಕೊಂಡು ಹೋಗಿ ಒಳಗಿಡ್ತೀನಿ. ನಾವು ಹಿಂಗದೀವಿ. ದುಡೋದು ಗಳಿಸೋಣ ಅಲ್ಲ, ಹೆಂಗರಿ ಕತ್ತರಿಸೋಣ. ಕತ್ತರಿಸೋ ಉದ್ಯೋಗ ಇಲ್ಲಿಗೆ ಬಿಟ್ಟು ಹೊರತು ಬೇರೆದಕ್ಕೆ ಬರಬಾರ್ದ. ಕಲ್ಯಾಣದಲ್ಲಿ ಕಲಿಸಿದ್ದ ಅಣ್ಣ ಬಸವಣ್ಣ ಅನ್ನದಾಗೊಂದಗಳ ಯಾರ ಮನ್ಯಾಗ ಹೋದ್ರು ಏನೂ ಸಂಪತ್ತಿರ್ತಿದ್ದಿಲ್ಲ. ಏನು ಕಲಿಸಿದ, ಅದ್ಭುತ ಕಲಿಸಿದ. ನೇಗೆ ಮಾಡುವಂತ ಕಾಯಕ, ತಲೆಯನ್ನ ಕಟಿಂಗ್ ಮಾಡುವಂತ ಕಾಯಕ, ಹಡಪದ ಅಪ್ಪನ ಅಂತಿದ್ದ ನೇಗೆ ಮಾಡುವಂತ ಕಾಯಕ, ದೇವರ ದಾಸಿ ಮಾರ್ಯರಂತಿದ್ರು. ಏನು ಒಬ್ರು ಇಬ್ರು ಅದ್ಭುತವಾದಂತ ನೂಲಿಯ ಚಂದಯ್ಯ ಅಂತಿದ್ದ. ಅವ ಹಗ್ಗ ಹೊಸದು ಮಾರ್ತಿದ್ದ. ಒಬ್ಬೊಬ್ರು ಜೀವನ ಚರಿತ್ರೆಯನ್ನು ನೋಡ್ರೆ ಸಾಕು, ಕಣ್ಣಲ್ಲಿ ನೀರಲ್ಲ ರಕ್ತ ಬರಬೇಕು. ಬದುಕಂದ್ರೆ ಹಂಗ ಬದುಕಿರಬೇಕು. ಸುಮ್ಮನೆ ನಿಮಗ್ ಒಂದೆರಡು ಘಟನೆ ಇವತ್ತು ನೆನಪಿಸ್ತೀನಿ. ಸಾಮೂಹಿಕ ಕಲ್ಯಾಣದಲ್ಲಿ ಕುಳಿತುಕೊಂಡು ಚಿಂತನೆ ಮಾಡುವ ಹೊತ್ನ್ಯಾಗ ಏನವರ ಜೀವನದ ಘಟನೆಗಳು. ದಾಸಿ ಮಾರ್ಯ ಯಾರು ಶರಣರದು ಮೂಲನ್ನು ಹೇಳಕ್ ಹೋಗೋದಿಲ್ಲ. ಅದೇನು ಹೇಳ್ತಾರಲ್ಲ, ನದಿ ಮೂಲ ಋಷಿ ಮೂಲ ಏನು ಕೇಳಬಾರ್ದು. ನಮಗನಸ್ತದ ಯಾರ ಒಬ್ರು ಚರಿತ್ರೆ ಹೇಳಕೈತ್ರಪ್ಲೆ, ಅವ್ ಅಂತ ಜೊತೆ ಅವ್ನು, ಹಾ ಅವ್ನು ನಮ್ಮವ್, ಉಳ್ಕಿದವ್ರು ಅವ್ರು ನಮ್ಮವ್ ಅಲ್ಲ. ಯಾಕಂದ್ರಪ್ಲೆ ಹಂಗ ಮಾಡ್ತದ ಮನುಷ್ಯ. ಬಾಳ ಮಂದಿ ಬಂದು ನನ್ನ ಕೇಳ್ತಾರ, ಮತ್ತೆ ನಿಮ್ ಜಾತಿ ಯಾವ್ದ್ರಿ ಅಂತ. ಏನ್ ಹೆಣ್ಣದು ಕೊಡಾವದನ್ನ ಎಣ್ಣೆ ಹೌದು ಇಲ್ಲ? ಸನ್ಯಾಸಿಗಳಿಗೆ ಯಾವ ಜಾತಿ? ಸನ್ಯಾಸಿಯೇ ಒಂದ್ ಜಾತಿ. ನಮ್ಮ ಜಾತಿ ತಗೊಂಡು ಏನ್ ಮಾಡ್ತಾವೋ ಯಾಂಬಲ ಅವಕ್ಕ ಸಮಾಧಾನ ಆಕತ್ರಿ. ಎಲ್ಲೇ ಎದ್ಯಾಗ ಇದು ನಮ್ಮದ ಐತಿ ಇದ್ರ, ಇರ್ಲಿಲ್ಲ ಅಂದ್ರ ಏ ಬೇರೆ ಐತಿ ಎಲ್ಲಿ ಸ್ವಭಾವ. ಇದು ಹೋಗುವ ಹೊತ್ನ್ಯಾಗ ಯಾವ ಜಾತಿ ತಗೊಂಡು ಹೋಗ್ತದ? ಹುಟ್ಟುವ ಹೊತ್ನ್ಯಾಗ ಯಾವ ಜಾತಿ ತಗೊಂಡು ಬರ್ತದ?
ಅದಕ್ಕೆ ಸರ್ವಜ್ಞ ಹೇಳಿದವ, ಜಾತಿ ಹೀನನ ಮನೆಯು ಜ್ಯೋತಿತ ಹೀನವಯ್ಯ. ಏನ್ ಬರಿತಾ ನೋಡ, ತ್ರಿಪದಿಗಳ ಮ್ಯಾಲ ಬಹಳ ಅದ್ಭುತ ಬರಿತ. ಅವರ ಮನ್ಯಾನ ಜ್ಯೋತಿ ಸಕರ ಹೀನತ್ತ. ಹಿಂಗ ದಾಸಿ ಮಾರ್ಯ ಒಬ್ಬ ಇದ್ದ, ಅವನ ಕಾಯಕ ಏನಂದ್ರ ಬಟ್ಟೆ ನೇಗಿ ಕಾಯಕ. ಒಂದ್ ಸುಮ್ ಪ್ರಶ್ನೆ ಕೇಳ್ತೇನ್ರಿ ಮಜಾ, ಹೂವಿನೊಳಗ ಯಾವ ಹೂ ಶ್ರೇಷ್ಠ ಅದರಿ? ಏಯ್, ಹೂ ಶ್ರೇಷ್ಠ ಹೂ ರೀ? ನೋಡ್ರಲ್ಲಿ ಹೆಂಗದ, ಹೂವಿನೊಳಗ ಗುಲಾಬಿ ಶ್ರೇಷ್ಠ ಹೂವತಿ. ದಾಸಿ ಮಾರ್ಯ ಹೇಳ್ತಾನು, ಹೂವಿನೊಳಗ ಯಾವ ಹೂ ಶ್ರೇಷ್ಠ ಹೂ ಅಂದ್ರ ಹತ್ತಿ ಹೂ. ಹತ್ತಿ ಹಾಕ್ಯಾರಿಲ್ಲ, ಹತ್ತಿ ಹೂ. ಯಾಕಂತ ಕೇಳ್ತೀರ? ಎಲ್ಲರೂ ಅನ್ನ ಮಾನ ಮುಚ್ಚೋದ್ ಯಾವ್ದಾದ್ರ ಹೂವಿದ್ರ ಅದು ಹತ್ತಿ ಹೂವ. ಗುಲಾಬಿ ಹೂ ನೋಡಾಕ ಚಂದದ, ಕೆಳಗ ಮುಳ್ಳದ. ಹೌದಿಲ್ಲ? ನೀವ್ ಬೇಕಾರ ನೋಡ್ರಿ, ನೋಡಾಕಟ್ಟ ಚಂದ ಇರ್ತಾವ, ಗುಣ ಸುಮಾರು ಇರ್ತಾವ, ಗುಣ ಬಹಳ ಸುಮಾರು ಇರ್ತಾವ. ಹತ್ತಿ ಹೂವ ಹೂವಿನೊಳಗೆ ಯಾರೋ ಕೇಳ್ರಿ ದಾಸಿ ಮಾರ್ಯ, ಹೂವಿನೊಳಗೆ ಯಾವ ಹೂವು ಶ್ರೇಷ್ಠನಂತೆ ಹತ್ತಿ ಹೂವು ಅಂತ ಹೇಳ್ದ. ಕಾಯಕ ಏನ್ ಮಾಡ್ತಿದ್ದ? ಬಟ್ಟೆಯನ್ನ ನೇಯುವಂತ ಕಾಯಕ ಮಾಡ್ತಿದ್ದ. ಬಹಳ ದಿನ ಆದ್ಮೇಲತ್ತ ತಂದೆ ತಾಯಿಗಳೊಳಗ ಒಂದ ಮನಸ್ಸಿನಲ್ಲಿ ಇಚ್ಛೆ ಏನ, ಮಗನನ್ನ ಲಗ್ನ ಮಾಡ್ಬೇಕು. ಮಗನನ್ನ ಲಗ್ನ ಮಾಡೋತಕ್ಕ ನಮ್ಗೆ ಸಮಾಧಾನ ಇರೋದಿಲ್ಲ. ನಮಗನಸ್ತಿರ್ ನಾವೊಂದು ಕೆಸರಿನ್ಯಾಗ ಬಿದ್ದಾನೆ, ಅವನು ಯಾವಾಗ ಕೆಡುತಕ ನಮಗ್ ಒಟ್ಟ ಸಮಾಧಾನ ಇರುವುದಿಲ್ಲ. ಬೇಕಾರೆ ನೋಡಿ, ನಮಗ ಅಟ್ಟ ಬಿದ್ದಿರ್ತೀವಿ, ತಮ್ಮ ಆಯ್ಕೆ ಮಾಡಪ್ಪ ಯಾವ್ದಾರ ಚಲೋ ಅಂತ ನೋಡೋತ್ ಅನ್ನೋದಿಲ್ಲ. ಆಯ್ಕೆ ಮಾಡಿ ಯಾವ್ದತ್ತ ಯಾವ ಹೆಣ್ಣು ಆಯ್ಕೆ ಮಾಡ್ತಿ ಮಾಡ ಹಿಂಗತಿ. ರಾಮದಾಸ ಹಸೆ ಮಣಿ ಮೇಲೆ ಕುಳಿತಿದ್ದಾನ. ಹಸೆ ಅಂದ್ರೆ ತೋಸಿದ್ದಲ್ಲ, ಲಗ್ನ ಮಂಟಪ. ಶ್ರೇಷ್ಠ ಗುರು ರಾಮದಾಸ ಲಗ್ನ ಮಂಟಪದ ಮೇಲೆ ಕುಳಿತಿದ್ದಾನ. ಬಾಜು ಹೆಂಡತಿದಾಳ, ಕೈಯಲ್ಲಿ ಅಕ್ಷತ ಹಿಡ್ದಾರ, ಇನ್ನೇನ ಕೈಯಾಗ ತಾಳಿ ಹಿಡ್ದಾನ. ಆ ಹೆಣ್ಣು ಮಗುವಿಗೆ ತಾಳಿ ಕಟ್ಟಬೇಕತ್ತಿರ್ತಾನ. ಅಂತ ಅದ್ರಾಗ ಮಂತ್ರ, ಯಾವ ಮಂತ್ರ? ಸುಮೂರ್ತಿ ಸಾವಧಾನೆ.
ಏನು ಇಷ್ಟೇ. ಸುಮೂರ್ತಿ ಸಾವಧಾನೆ ಅಂದ ರಾಮದಾಸ್ ಅಂದವ. ಏನಿದ್ರ ಅರ್ಥ? ನಾ ಎಷ್ಟು ಸಲ ಅಂದನ್, ಇದನ್ನ ಒಬ್ಬ ಕೇಳಿಲ್ಲ. ನಾನು ಲಗ್ನಕ್ಕೆ ಹೋಗಬೇಕಲ್ಲ ಮತ್ತೆ, ಹೌದಿಲ್ಲ? ಬಿಟ್ರೆ ಒಂದು ಚಿಂತೆ, ಮುತ್ಯಾರ ಅವ್ರ ಲಗ್ನ ಕಟ್ಟ ಹೋಗ್ತಾರೆ, ನಮಗ್ ಬರಂಗಿಲ್ಲ ಅಂದ್ರು. ಅರ್ಥ ಕೇಳಿ, ಏನಿದ್ರ ಅರ್ಥ ಅಂದಾಗ, ಇನ್ನು ಮುಂದೆ ನೀ ಬಂಧನಕ್ಕೆ ಒಳಪಡುತ್ತಿ. ಎಷ್ಟ? 3 ಗಂಟೆ. ಎಷ್ಟ್ ಹಾಕೋತೀರಿ ಅವು? ನಿಮ್ನ ಕೇಳ್ಬೇಕಿ. ಹಾ, ನಿಮ್ಗಾರ ಎಲ್ಲಿ ನೆನಪಿರೋದು ಗಡಬಡದಾಗ ಅವು. ಎಟ್ಟರ ಹಾಕಿ ಹಾಕಿ 3 ಹಾಕೋ, ಇಲ್ಲ 300 ಹಾಕೋತ್ಕೊಂಡ್ರೆ ನಮ್ಗೇನ್ ಮಾಡೋದು? ನೀವು ಹತ್ತಿರ್ತೀರಿ ಮಜಾ ನೋಡ್ರೆ, ನೀವು ಬಾಳ ಗಟ್ಟಿವ. ಕುಡುಕ ಗಂಡ ಬಡಿಸ್ಕೋದೆಟ್ ಹೊಡಸ್ಕೋದೆಟ್, ನಿಮ್ಮ ಎಲ್ಲಾ ರಾಮಾಯಣ ಓಣ್ಯಾಗ ನಿಂತು ನೋಡುವಂಗ ಜಗಳ ಭಯಂಕರ ಇರ್ತಾವ. ಅಂತಾದ್ರಾಗ ನೀವು ಪ್ರತಿಜ್ಞೆ ಮಾಡ್ತೀರಿ, ಏನತ್ತ? ಏಳೇಳು ಜನ್ಮಕ್ ಇವನ ಯಾವ ಇವ ಕುಡುಕ. ಬೆಳಗ್ಗೆ ಎದ್ರ ಹುರ್ರಿ ಚಡಲ್ಲ ಜಾಲು ಆತಂದ್ರ ರಾತ್ರಿ ಮಣಗುತ್ತಕ ಜಗಳ ಜಗಳ. ಏಳೇಳು ಜನ್ಮಕ್ ಇವ ಯಾವ ಈ ಕುಡುಕ ನನ್ನ ಮಗ. ರಾಮದಾಸ ಗಂಟ ಹಾಕೋತ್ನಾಗ ಚಲೋ ಶಾಸ್ತ್ರಿ ಇದ್ದ, ಪಂಡಿತ್ ಇದ್ದ. ಅವ ಹೇಳ್ದ, ಇನ್ನು ಮುಂದೆ ನೀ ಬಂಧನಕ್ಕೊಳಗಾಗ್ತಿ, ಗಂಟ್ ಹಾಕೋಕ್ಕಿಂತ ಮೊದಲು ವಿಚಾರ ಮಾಡಂದವ. ತಾಳಿ ಇಟ್ಟ, ಹೊರಟು ಬಿಟ್ಟ. ಯಾರಿಗೆ ಸಾಧ್ಯತೆ ಅದ? ನಮಗ್ ಮನಿ ಬಿಟ್ಟು ಬರಾಕ ಆಗವಲ್ದಾಗ್ಯದ. ಯಾಕ? ಒಳಗ್ ಹೋದ್ರು ಚಂದ್ರಮುಖಿ, ಹೊರಗೆ ಬಂದ್ರು ಚಂದ್ರಮುಖಿ. ಏನ್ ಜೀವನ, ಬಹಳ ದಿವಸ ಇರಂಗಿಲ್ಲ ರುಚಿ, ಟೇಸ್ಟ್ ಅಟ್ಟೆ. ಉಪ್ಪಿನಕಾಯಿ ನೋಡ್ಬೇಕು ಮಜಾ. ಆ ಮನುಷ್ಯ ಎಲ್ಲ ಗೊತ್ತಿದ್ರು ಗಪ್ ಚುಪ್ ಇರ್ತೀರಿ ನೋಡಿ. ಮಜಾ ನೋಡ್ರಿ, ಹೆಣ್ಮಕ್ಳು ಬಹಳ ಗಟ್ಟಿ ಅವು. ಒಬ್ಬ ಮೊನ್ನೆ ನಮ್ಮ ಊರಾಗ ಕುಡಕ ಗಂಡ ಬಾಳ ಹೊಡೆದಿದ್ದಕ್ಕೆ ಹೆಣ್ಮಗಳು.
ಮೈಯೆಲ್ಲ ಬಾಸುಂಡಿ ಎದ್ದಿದ್ದು, ಯಾಕೋ ಕೈಯ ಆ ಕಡೆ ಈ ಕಡೆ ಕಾಣ್ತಿದ್ವು. ತಂಗಿ ಏನಾಗೈತಿವ, ಕೈ ಏನ್ ನೋವಾಗೈತೆ ಅನ್ನತ್ತ. ನೀ ಮೈಲಿ ಬಿದ್ದ ಹೇಳ ತಂದಳಾಕಿ ನನಗೆ. ಬಡದ ಸಕ್ರ ಹೇಳಲಿಲ್ಲ, ಎಷ್ಟು ಗಟ್ಟಿರ್ಬೇಕು ನೀವು. ಹಂಗ ಜೀವನ ಅನ್ನೋದು ಕಲ್ಯಾಣ, ಬಹಳ ಅದ್ಭುತವಾದಂತ ಕಲ್ಯಾಣ. ಬಿಡಿ ಅಷ್ಟೇ, ನೋಡೋಣ ಮುಂದೆ. ಯಾರು ದಾಸಿ ಮಾರಿ ತಂದೆ ಮದುವೆ ಮಾಡೋಣ ತಂದ. ಯಾರಿಗೆ? ದಾಸಿ ಮಾರಿಗೆ. ಅವಾಗ ದಾಸಿ ಮಾರಿ ಅಂತ ಹೇಳ್ದ, ಹೆಣ್ಣು ನೀ ಏನ್ ನೋಡ್ಬೇಡ, ನಾನ ನೋಡ್ತನಂದ. ಈಗಿನ ಹುಡುಗರೆಲ್ಲ ಹಂಗೆ ಕೆಲವೊಂದಷ್ಟು ಜನ ಅದಾರೆ. ಮದ್ವಿ ಅಂದ್ರ ಅವಾಗಿನ ಕಾಲಕ್ಕ ಆ ಹುಡುಗಿನ ನೋಡಂಗಿಲ್ಲ. ಬಟ್ ಹಂಗಿತ್ರಿ ಅವಾಗಿನ ಕಾಲಕ್ಕ. ಏನ್ ಅವಾಗಿನ ಬಹಳ ಅದ್ಭುತವಾದಂತ ಕಾಲ, ಅದ್ಭುತ ಜೀವನ ಚಲೋ ಇತ್ತು. 7-8-10 ದಿನ ಮದುವೆ ರೀ, ಹೌದಿಲ್ರಿ? ಒಂದ್ ದಿವ್ಸ ಸಂದ್ರ ಹಾಕೋದು, ಒಂದ್ ದಿವ್ಸ ಒಳಕಲ್ ಪೂಜೆ, ಏನೇನ್ ಅದ್ಭುತವಾದಂತ ಜೀವನ ಇತ್ತದ. ಈಗೆಲ್ಲಾ ಫಾಸ್ಟ್ ರೀ. 7-8 ದಿನಕ್ಕೆ ಹೋಗಿ 3 ದಿನಕ್ಕೆ ಬಂದು, 3 ದಿನಕ್ಕೆ ಹೋಗಿ ಈಗ ಒಂದ ದಿನಕ್ಕೆ ಬಂದದ. ಒಂದ ದಿನಕ್ಕೆ ಹೋಗಿ ಈಗ ಒಂದ್ 2-3 ತಾಸಿಗೆ ಬಂದದ್ರಿ. ಅದೇನೋ ಮಾಡ್ತಿಲ್ಲ ಏನ ಯಾದಿ ಮ್ಯಾಲ ಏನ್ ಅದ್ಭುತ ರೀ. ಏನದು ಯಾದಿ ಮ್ಯಾಲ? ನಾ ಮೊನ್ನೆ ಒಬ್ಬ ಹುಡುಗನಿಗೆ ಕೇಳಿ, ಮತ್ ವಯಸ್ಸಾಗೈತಿ, ಮತ್ತೆ ಸಂಕ್ಷಿಪ್ತನ್ಯಾಗ ಮಾಡೋಣ, ನಾವು ಬಡ್ರದರಿಪ ಯಾದಿ ಮೇಲೆ ಶಾದಿ ಮಾಡೋಣ ನಾನಿ ಮುತ್ಯಾರ. ಈಗ ಅದೆಲ್ಲ ಹಳಿ ರಾತ್ರಿ ಅಂದ, ಮತ್ತೆ ಯಾವ್ದು ಬಂದೈತು ಈಗ ಹಾದಿ ಮೇಲೆ ಶಾದಿ ಅಂತ. ಡೈರೆಕ್ಟ್ ಹೋಗಿ ಕೇಳೋದತ್ತ ಏನಂತ, ನನ್ನ ಲಗ್ನ ಆಗತ್ತೀಯ? ಹ್ಞೂ ಅಂದ್ರ ತಾಳಿ ಕಟ್ಟಿ ಬಿಡುತ್ತ ಅಲ್ಲಿ, ಒಳ್ಳೆ ಅಂದ್ರೆ ಕಿಶ ಹಾಕೊಂಡ್ ತಿರ್ಗಾಡುತ್ತ. ಮತ್ತ ಯಾರು ಹ್ಞೂ ಅನ್ನುತ್ತಾರೆ ಅವರಿಗೆ ಕೊಟ್ಟೋದು, ಒಳ್ಳೆ ಅಂದ್ರೆ ಕಿಶಾಗ ಹಾಕೋದು. ಏನ್ ಜೀವನ, ಏನ್ ಬದುಕು. ದಾಸಿ ಮಾರಿ ಅಂದ ತಂದೆಗೆ, ಇಲ್ಲ ನಾನೇ ಹೆಣ್ಣು ನೋಡ್ತೀನಿ ಅಂತಂದ. ಆಯ್ತಂದ. ತಾಯಿ ಕೇಳಿದಳು, ಯಾಕೋ ನಾವು ನೋಡ್ರೆ ಸರಿ ನೋಡಂಗಿಲ್ಲ ನಾ ತಂದಳ. ನೀನ್ ನೋಡಕ್ಕಿದ್ರೆ ನೋಡು, ಆದ್ರೆ ನನ್ನ ಒಂದು 3 ಕಂಡೀಷನ್ ಅದಾವ ಅಂದವ. ಏನ್ ನಿನ್ ಕಂಡೀಷನ್ ಅಂತ ಕೇಳಿದಳ. ಯಾರ ನನ್ನ ಪತ್ನಿ ಆಗುತ್ತಾಳೋ, ಹೆಂಡತಿ ಆಗುತ್ತಾಳೆಯೋ ಅವಳು ಏನು ಕಟ್ಟಿಗೆ ಇಲ್ಲದೆ ಅಡಿಗೆ ಮಾಡಬೇಕು.
ಎರಡನೇದು ಹೇಳಿದ್ರ ಅವರು, ದಾಸಿ ಮಾರ ಶಾನ್ಯಾಬಾಳ ಅವರು ಜ್ಞಾನಿ ಪುರುಷರು. ಕೆಲವರು ಹುಟ್ಟೋ ಜ್ಞಾನಿಗಳಿರ್ತಾವ. ನೀರ್ ಹಾಕಲಾರ್ದನ ಅಡಿಗೆ ಮಾಡ್ಬೇಕು. ಬಹಳ ಅದ್ಭುತ, ಎಷ್ಟು ಸುಂದರ ಅದ. ಅವ್ರ ಒಂದ್ರತ್ತ ನನಗೇನ್ ಇಂಥದ್ ಬರುದಿಲ್ಲಪ್ಪ, ನೀ ಯಾರನ್ನ ಕ್ಯಾಗಂದಳ. ದಾಸಿ ಮರ್ರೆ ಹುಡ್ಕ್ಯಾಡಕತ್ತಿದ, ಹುಡ್ಕ್ಯಾಡಕತ್ತಿದ. ಒಂದು ಸಲ ಒಂದು ಊರನ್ನ ಹಂತಿಯಲ್ಲಿ ಬಂದಿದ್ದ. ಇಂಥ ಶರಣದಾನ ಹೆಣ್ಣು ನೋಡಾಕಂದಾಗ ತೋರಿಸಿರತ್ತವ್ರು. ಇಲ್ಲೊಬ್ರದಾರು, ಅವಳ ಹೆಸರು ದುಗ್ಗಳೆ. ತೋರಿಸಿದ ಮೇಲತ್ತ ಅವ್ರಿಗೆ ಅದೇ ಮಾತನ್ನ ಪ್ರಶ್ನೆ ಕೇಳಿದವ, ನನ್ನನ್ನು ನೀವು ಮದುವೆ ಆಗ್ಬೇಕಾಗಿತ್ತಂದ್ರ ಈ ಒಂದೆರಡು ಷರತ್ತದ ಒಂದು. ನೀವು ಷರತ್ ಹಾಕ್ಬೇಕಾರೆ ಹಾಕಂಗಿಲ್ಲ, ಯಾವಾಗ ಕಟ್ರ ಸಾಕು ನಮ್ಗತ್ತಿರ್ತೀರಿ, ಹೌದಿಲ್ಲ? ಅಟ್ಲೀಸ್ಟ್ ಒಂದು 3 ಷರತ್ ಹಾಕಬಾರ್ದ? ನಾನು ತಾಳಿ ಕಟ್ಟಿಸ್ಕೋತ ಪೂರ್ವದಲ್ಲೇ ಒಂದು 3 ಷರತ್ ಅದಾವ, ತಿನ್ನ ಇವುದಾವಲ್ಲ, ನೀವು ಬರ್ಕೋರಿ ಅವ ಒಂದು 3 ಷರತ್ ಹಾಕೋರಿ. ಏನ? ನೀನು ಕುಡಿದರೆ ನಾನು ತಾಳಿ ಬಿಚ್ಚುತ್ತೇನೆ, ನೀನು ಸೇದಿದರೆ ನಾನು ತಾಳಿ ಬಿಚ್ಚುತ್ತೇನೆ, ಹೌದಲ್ಲ? ನೀನು ಯಾವಾಗ ಯಾವಾಗ ಕೆಟ್ಟ ಕೆಲಸ ಮಾಡುತ್ತೀಯೋ ಅವಾಗ ನಾನು ತಾಳಿ ಬಿಚ್ಚುತ್ತೇನೆ ಅಂತ ಹಾಕೋಬೇಕಲ್ಲ. ಆಕೆ ದುಗ್ಗಳೆ ಅಂದಳು, ಏನದಾವ ನಿಮ್ ಷರತ್ ಹೇಳ್ರಿ ಅಂದಳು. ಇದನ್ನ ಹೇಳಿದ, ಏನು? ಕಟ್ಟಿಗೆ ಇಲ್ಲದೆ ಅಡಿಗೆ ಮಾಡಬೇಕು, ನೀರ್ ಹಾಕಲಾರ್ದ ಅಡಿಗೆ ಮಾಡಬೇಕು. ಕೆಲವರು ತಾಯಂದಿರು ಬಹಳ ಚೆನ್ನಾಗಿರ್ತಾರೆ, ಅಷ್ಟೇ ಜ್ಞಾನಿಗಳಿರ್ತಾರೆ ಅವರು, ಬಹಳ ಜ್ಞಾನಿಗಳು. ಆ ಹೆಣ್ಮಗಳು ಆಯ್ತು ಕೂಡ್ರಿ ಅಂದಳಾಕಿ. ಕುಡಿಸಿದಳು. ಹೊರಗಡೆ ನೋಡಿದ್ರು ಆ ಕಡೆ ಈ ಕಡೆ ಒಬ್ಬ ಯಾರೋ ಸನ್ಯಾಸಿ ಹಾದು ಹೊಂಟಿದತ್ತ. ಜಂಗಮ ಕರೆದಳಾಕಿ, ಬರ್ರಿ ಅಂತಂದು. ಅವನ ಪಾದ ಪೂಜೆ ಮಾಡಿದ್ರು. ಆ ಪಾದ ಪೂಜೆ ಮಾಡಿದಂತ ನೀರಿಗೆ ನೀರನ್ನಂಗಿಲ್ಲ, ಪಾದೋದಕ ಅಂತ ಕರೀತಾರ.
ಪಾದೋದಕ ಹಾಕಿ ಅಡಿಗೆ ಮಾಡಿದಳ. ಮತ್ ಕಟ್ಟಿಗೆ ಬೇಕಲ್ಲ, ಕಟ್ಟಿಗೆ ಹಾಕಿದ್ದಿಲ್ಲ ತಕ್ಕೆ. ಬರುವತ್ನ್ಯಾಗ ದಾಸಿ ಮಾರ್ಯ ಕಬ್ಬು ತಂದಿದ್ರತ್ತ, ಆ ಕಬ್ಬನ್ನು ಹಿಂಡಿಗಳತ್ತಕ್ಕಿ ರಸ ತೆಗೆದಳತ್ತ. ಸಿಹಿ ಆಗ್ತದ, ಕುದಿಸಲು ಬೆಲ್ಲ ತಯಾರಾತು, ಸಿಪ್ಪಿ ಒಣದಾತು, ಅದನ್ನ ಸಿಪ್ಪಿ ಹಾಕಿ ಅಡಿಗೆ ಮಾಡಿ ಕೊಟ್ಲತ್ತ. ನಿಜವಾದ ಹೆಂಡತಿ ಇವಳೇ. ದಾಸಿ ಮಾರಿ ಲಗ್ನ ಮಾಡ್ಕೊಂಡು ಬಂದ. ಎಷ್ಟು ಸರಳ ಇಲ್ಲ ವಿವಾಹ ಅವ್ರದ್ದು, ನಿಯಮ ಎಷ್ಟು ಚಲೋ ಅದ. ಹಿಂಗ ಕಾಲ ಕಳಿತಿದ್ದ ದಾಸಿ ಮಾರ್ಯ ಎಲ್ಲೇ ಕಲ್ಯಾಣದಾಗ. ದುಗ್ಗಳೆ ದಾಸಿ ಮಾರ್ಯ ಇಬ್ರು ಕೂಡಿ ಕಲ್ಯಾಣದಾಗ ಎಷ್ಟು ಶರಣರು ಬರ್ತಿದ್ರು ಅವರಿಗೆ ಬಟ್ಟೆ ನೇದು ಕೊಡ್ತಿದ್ರತ್, ಬಟ್ಟೆಯನ್ನು ನೇದು ಕೊಡ್ತಿದ್ರತ್. ಏನ್ ನೋಡುದು ಅವ್ರ ಜೀವನ. ಅವ್ರ ಜೀವನದಾಗ ಇನ್ನೊಂದು ಸಣ್ಣ ಘಟನೆ ಬರ್ತದ, ಬಹಳ ಅದ್ಭುತ ನೋಡಿ. ಇಬ್ರು ಸನ್ಯಾಸಿಗಳು ಅಲ್ಲೇ ಕಲ್ಯಾಣದಾಗಿದ್ರು. ಒಬ್ಬತ್ತಿದ್ದ, ಏನತ್ತ, ಏನು ಸನ್ಯಾಸಿಗಳಾದೀವಿ ನಾವು, ಒಂದು ದಿವಸ ಬಿಸಿ ಅಡಿಗಿಲ್ಲ, ಹೇಳವ್ರಿಲ್ಲ ಕೇಳವ್ರಿಲ್ಲ, ನಾಳೆ ಆರೋಗ್ಯ ತೆಗ್ತಾರ ಅಳಾವ್ರಿಲ್ಲ ತೋರ್ಸವ್ರಿಲ್ಲ, ಏನ್ ಮಾಡೋದು ಜೀವನ, ಲಗ್ನ ಆಗೋಣ ತಿದ್ದವು. ಒಬ್ಬತ್ತಿದ್ದತ್ತ, ಏ ಲಗ್ನ ಆದ್ರ ಬಾಳ ಕೆಟ್ಟಕ್ಕೆ ಸುಮ್ಮಿರೋಣ ಅಂತ ಒಬ್ಬತ್ತಿದ್ದತ್ತ. ಹಂಗ ಅನಿಸ್ತದ್ರಿ. ಈ ಹುಡುಗರ್ನ ಯಾರನ್ನಾರು ಕೇಳಿ ಅಂದ್ರ, ಹುಡುಗರ ಸನ್ಯಾಸಿ ಯಾರು ಹಾಕಿರೋ ನೋಡಲೇ, ಒಬ್ಬರ ಕೈ ಎತ್ತಿದನ್ರಿ. ನಾ ಈಗ ನಾಣಿ ಎತ್ತಿದ್ರ ಅದು ಅದನ್ನ ಇದನ್ನ ಹೇಳಾಕ ನೀವ್ ಇದ್ರಾಗ ಯಾರು ಹಾಕಿರಿ? ನೀವ ಕೈ ಎತ್ತಿರಂದ್ರ ಓದ್ಬಿಡ್ತಾನ ಮತ್ತ. ನೋಡಿ ಗಪ್ಪ ಹೆಂಗತ್ ನೋಡು, ಹೆಂಗದ ಮನುಷ್ಯ ಹೆಂಗದ ನೋಡ್ರಿ. ಅವ್ ಪ್ರಪಂಚ ಅಂದ್ರೆ ಹೆಂಗ್ ಗೊತ್ತಾಕತ್ ನೋಡ್ರಿ. ಏನು ತಿಳಿತಿರ್ಬೇಕು ಹೇಳ್ರಿ ಅವಕ್ಕ. ಸಂಸ್ಕಾರ ಸುಮ್ಮ ಮಜಾ ಹೇಳ್ತ ನೋಡ್ರಿ ಹೆಂಗದ. ತಾಯಿ ಮಗುವಿಗೆ ಜನ್ಮ ಕೊಟ್ಲಂದ್ರ ಮಗು ತಾಯಿಯನ್ನು ಹೊಟ್ಟೆ ಬಿಡಂಗಿಲ್ಲ, ಹೌದಿಲ್ಲ? ಒಟ್ಟ ತಾಯಿಯನ್ನೇ ಪ್ರೀತಿ ಮಾಡ್ತದಂತ.
ಮುಂದ 3-4 ವರ್ಷ ಅದ ಆತಂದ್ರ ಗೊಂಬೆಗಳನ್ನು ಪ್ರೀತಿ ಮಾಡ್ತದಂತ. ಹೌದಿಲ್ಲ? ಗೊಂಬೆಗಳನ್ನು ಪ್ರೀತಿ ಮಾಡಾಕೈತು. 4, 5, 6 ವರ್ಷ ಆತಂದ್ರ ಶಾಲೆಯನ್ನು ಪ್ರೀತಿ ಮಾಡಾಕೈತಂತ. 7, 8, 10 ವರ್ಷ ಆತಂದ್ರ ಪುಸ್ತಕಗಳನ್ನು ಪ್ರೀತಿ ಮಾಡಾಕೈತು. 15-20 ವರ್ಷ ಆತಂದ್ರ ಸ್ನೇಹಿತರನ್ನ ಪ್ರೀತಿ ಮಾಡಾಕೈತು, ಶಿಕ್ಷಕರನ್ನ ಪ್ರೀತಿ ಮಾಡಾಕೈತು. 20-25 ವರ್ಷ ಆದ್ರೂ.